ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗೊಂದು ನಿಮಗೆ ವ್ಯಾಪಾರಕ್ಕೆ, ಬಿಸ್ನೆಸ್ ಮಾಡೋಂಥವ್ರಿಗೆ, ರಿಯಲ್ ಎಸ್ಟೇಟ್ ಎಲ್ಲ ಒಂದು ವ್ಯಾಪಾರನೇ, ಇಂಥವ್ರಿಗೆಲ್ಲ ಒಂದು ಹೋಟ್ಲಿಟ್ಟಿರ್ತೀರ, ಮತ್ತು ಅಂಗಡಿ ವ್ಯಾಪಾರ ಮಾಡ್ತೀರಾ, ಏನೋ ಒಂದು ಬಿಸ್ನೆಸ್ ಮಾಡ್ತೀರಾ ಅಂತ ಅದಕ್ಕೆಲ್ಲ ಒಂದು ಪರಿಹಾರ ತಿಳಿಸ್ತಿದ್ದೀನಿ. ಮನೆಗೆ, ಅಂಗಡಿಗಳಿಗೆ ಎಲ್ಲದಕ್ಕೂ ಒಂದು ಪರಿಹಾರ ತಿಳಿಸ್ತಿದ್ದೀನಿ. ಲಕ್ಷ್ಮಿ ತುಂಬ ತೊಂದರೆ ಆಗ್ತಿದೆ ಅನ್ನೋರು ಲಕ್ಷ್ಮಿನೇ ಎಲ್ಲದಕ್ಕೂ ಬೇಕಾಗಿರೋದು. ಆ ಲಕ್ಷ್ಮಿ ಇಲ್ಲದೆ ಇದ್ದರೆ ಏನೂ ನಡೆಯೋದಿಲ್ಲ. ಅದರಿಂದ ನಿಮಗೆ ಒಂದು ಲಕ್ಷ್ಮಿಗೆ ಹಾಕುವಂಥದ್ದು ಒಂದು ಧೂಪ ನಿಮಗೆ ಹೇಳ್ತಾ ಇದ್ದೀನಿ. ಲಕ್ಷ್ಮೀ ಧೂಪ ಇದು. ಈ ಲಕ್ಷ್ಮೀ ಧೂಪನ ನೀವು ಹಾಕೋದ್ರಿಂದ ನಿಮಗೆ ಎಂಥ ಕಷ್ಟ ಇದ್ರೂ, ಎಂಥ ದೋಷ ಇದ್ರೂ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಶಾಶ್ವತವಾಗಿ ಬರೋದಂತೂ ಇದು ಖಂಡಿತ. ಅಂದರೆ ಶ್ರದ್ಧಾಭಕ್ತಿಗಳಿಂದ ಮಾಡಬೇಕು. ಶ್ರದ್ಧಾಭಕ್ತಿಗಳಿಲ್ಲದೆ ಮಾಡಿದ್ರೆ, ಅನುಮಾನ ಪಟ್ಟರೆ ಯಾವುದೂ ಕೆಲಸ ಆಗಲ್ಲ. ಕೆಲವರು ಅನುಮಾನ, ಕೆಲವರು ಶ್ರದ್ಧಾಭಕ್ತಿಗಳಿಂದ ಮಾಡ್ತೀರಾ. ನಮಗೂ ಇದರಲ್ಲಿ ನಿಮ್ಮ ಬಗ್ಗೆ ವಿಶ್ವಾಸ ಐತೆ. ಕೆಲವರು ವೀಕ್ಷಕರು ತುಂಬ ವಿಶ್ವಾಸ ಬಿಟ್ಟು ಮಾಡ್ತಾರೆ. ಕೆಲವು ವಿಶ್ವ ಕೆಲವು ವೀಕ್ಷಕರು ಏನು ಮಾಡ್ತಾರೆ, ಅಯ್ಯೋ ಅಂತ ಕೇಕೆ ಹಾಕ್ತಾರೆ. ಅಂಥವ್ರು ಇದ್ದಾರೆ, ಇಂಥವ್ರು ಇದ್ದಾರೆ. ಆದರೆ ನಾನು ನನ್ನ ವೀಕ್ಷಕರು ಆಗಿ ಇದ್ದಾರಲ್ಲ, ಅಂಥವ್ರಿಗೆ ಅವ್ರ ಕಷ್ಟನ ಪರಿಹಾರ ಮಾಡೋಕ್ಕೋಸ್ಕರ ನಾನು ಇವಾಗ ತಿಳಿಸ್ತಾ ಇದ್ದೀನಿ. ಈಗ ಮನೆಯಲ್ಲಿ ತುಂಬ ಕಷ್ಟ, ದುಡ್ಡು ಕಾಸಿಗೆ ತುಂಬ ಕಷ್ಟ, ಮನೆಯಲ್ಲಿ ಏನೇ ಕೈ ಯಾವುದನ್ನು ಕೈ ಹಿಡ್ದದ್ದು ಕಾರ್ಯ ನಡೆಯಲ್ಲ, ಕೈಗೆ ಬಂದಿದ್ದು ಬಾಯಿಗಿಲ್ಲ, ಬಾಯಿಗೆ ಬಂದಿದ್ದು ಕೈಗಿಲ್ಲ ಅಂತಾರಲ್ಲ, ಅಂಥವ್ರಿಗೆ ಇದೊಂದು ನಿಮಗೆ ತಿಳಿಸ್ತಾ ಇದ್ದೀನಿ. ಹೆಂಗಿದ್ರು ವರಮಹಾಲಕ್ಷ್ಮಿ ಬರ್ತಾ ಇದ್ದಾಳೆ, ವರಲಕ್ಷ್ಮಿ ಬರೋದಕ್ಕೆ ಸರಿಯಾಗಿ ನೀವು ಸ್ವಾಗತ ಮಾಡ್ಕೊಳ್ಳಿ. ನೀವು ಮುಂಚಿತವಾಗಿ ಲಕ್ಷ್ಮಿ ಬರೋಕ್ಕೆ ಇದನ್ನೆಲ್ಲ ಸಿದ್ಧಿ ಮಾಡಿ ಮನೆ ಸ್ವಚ್ಛ ಮಾಡ್ಕೊಳ್ಳಿ. ಸ್ವಚ್ಛ ಮಾಡ್ಕೊಳ್ಳಿ ಅಂದರೆ ಅವಳು ಬರೋಕ್ಕೆ ಇದನ್ನೆಲ್ಲ ಹಣಿ ಮಾಡ್ಕೊಳ್ಳಿ. ಮನೇಲಿರೋ ಅಂಥ ಅಲ್ಪ ಸ್ವಲ್ಪ ದೋಷಗಳೆಲ್ಲ ದೂರ ಮಾಡಿ. ಆವಾಗ ಸಮೃದ್ಧಿಯಾಗಿ ಮನೆಯಲ್ಲಿ ಬರೋದಕ್ಕೆ ಶಾಶ್ವತವಾಗಿ ನಿಮಗೆ ಅನುಗ್ರಹ ಆಗುತ್ತೆ. ಹಾಗೇ ಮಾಡಿ ಹಾಗೇ ಬಾ ಅಂದರೆ ಬರಲ್ಲ. ಇನ್ನೂ ಸ್ವಲ್ಪ ಟೈಮ್ ಇದೆ, ಅದರೊಳಗೆ ನೀವು ಇದನ್ನೆಲ್ಲ ನೀವು ಸಿದ್ಧಿ ಮಾಡಿ ಸ್ವಚ್ಛ ಮಾಡ್ಕೊಳ್ಳಿ. ನಿಮ್ಮ ವ್ಯಾಪಾರ ಸ್ಥಳದಲ್ಲಿ ನಿಮಗೆ ಜ ಎಲ್ಲ ರೀತಿಯಲ್ಲಿ ಜನಗಳ ಆಕರ್ಷಣೆ ಬೇಕು. ವ್ಯಾಪಾರ ನಡೆಯೋದಿಲ್ಲ, ನೀವು ವ್ಯಾಪಾರ ಮಾಡ್ತಿರ್ತೀರ, ವ್ಯಾಪಾರನೇ ಆಗೋದಿಲ್ಲ, ಚೆನ್ನಾಗಿ ನಡೀತಾ ಇರುತ್ತೆ, ದಿಢೀರ್ನೆ ದ ಏನೋ ಇದ್ದಕ್ಕಿದ್ದಂಗೆ ವ್ಯಾಪಾರ ಹೋಗ್ಬಿಡುತ್ತೆ. ಏನಕ್ಕಂದರೆ ಅಲ್ಲಿ ನಿಮಗೆ ಜನಗಳ ದೃಷ್ಟಿ ಏನು ಅಂದರೆ, ಅಯ್ಯೋ ಏನು ಚೆನ್ನಾಗಿ ನಡೀತೈತೆ, ಏನು ಓಹೋ ಅಂದರೆ ಸಾಕು, ದೃಷ್ಟಿ ಆದರೂ ಆಯಿತು ಅಂದರೆ ಮನುಷ್ಯನ ಕಣ್ಣಿಗೆ ಮರನೇ ಮುರಿತು ಅಂತಾರಲ್ಲ, ಹಂಗೆ ಅಲ್ಲಿ ನಿಮಗೆ ದೃಷ್ಟಿ ಒಂದು ಅಲ್ಲಿ ಬಂದು ಒಂದು ಕಟ್ಟು ಬಿತ್ತು. ಆ ಮತ್ತು ಅದ್ರ ಜೊತೆಯಲ್ಲಿ ಬೇರೆ ಯಾರೋ ಒಂದು ಶತ್ರುಗಳು ನಮಗೇನೋ ಒಂದು ಕುತಂತ್ರ ಮಾಡಿ ಅಲ್ಲಿ ಏನಾದರೂ ನಿಮ್ಮ ಅಂಗಡಿ ಮುಂದೆ ಸಾಸಿವೆನೋ ಭಸ್ಮನೋ ಅಕ್ಷತೆನೋ ಸಾಸಿವೆನೋ ಏನೋ ಒಂದು ಚೆಲ್ಲಿದ್ರು ಅಂದರೆ ಅದೊಂದು ಕಟ್ಟು. ಮತ್ತು ನೀವು ಹೇಳೋಕ್ಕಾಗೋದಿಲ್ಲ, ಬರೀ ಬೇಜಾರು, ಈ ಅಂಗಡಿ ಬೇಡ, ಏನು ಬೇಡ, ಏನಪ್ಪ ಹಿಂಗಾಗೋಯ್ತು ಜೀವನ ಅನ್ನೋ ಥರ ಆಗೋಗ್ಬಿಡ್ತೀರ. ಈ ಕಡೆ ದೃಷ್ಟಿನೂ ಸೇರ್ಕೊಳ್ಳುತ್ತೆ, ಜನಗಳ ಪ್ರಯೋಗನೂ ಸೇರ್ಕೊಬಿಡುತ್ತೆ. ಆಗೇನಾಗುತ್ತೆ, ಬ್ರಹ್ಮಾಂಡ ಆಗೋಗ್ಬಿಡ್ತೈತೆ. ನೀವು ಅವಾಗ ಏನು ಅಂತ ತಲೆ ಮೇಲೆ ಕೈ ಇಟ್ಕೊಂಡು ಕುತ್ಕೊತೀರ. ಆ ರೀತಿಯಾಗಿ ಕೈ ಇಟ್ಕೊಳ್ಳೋದನ್ನು ಬಿಟ್ಬಿಟ್ಟು ಮುಂದೆ ನಿಮಗೆ ಇದನ್ನು ಸರಿ ಮಾಡ್ಕೊಳ್ಳೋಕ್ಕೆ ಎದ್ದು ನಿಂತ್ಕೊಳ್ಳಿ, ಇದನ್ನು ಸರಿ ಮಾಡ್ಕೊಳ್ಳಿ ಅನ್ನೋದಕ್ಕೆ ನಾನು ಇದನ್ನು ತಿಳಿಸ್ತಾ ಇದ್ದೀನಿ. ಇದನ್ನು ಇದನ್ನು ಎಲ್ಲ ರೀತಿ ಹೋಟ್ಲಲ್ಲಿ ಜನ ಹೋಟ್ಲಲ್ಲಿ ಚೆನ್ನಾಗಿ ಬರ್ತಾ ಇದ್ದಾರೆ, ಆ ಹೋಟ್ಲಲ್ಲಿ ಯಾವ ಜನನೂ ಬರೋಲ್ಲ ಅಂದಾಗ ಇದನ್ನು ಪ್ರಯೋಗ ಮಾಡಿ. ಮತ್ತು ಅಂಗಡಿನಲ್ಲಿ, ಅಂಗಡಿ ಬಿಸ್ನೆಸ್ಸಲ್ಲಿ ಯಾವ ಅಂಗಡಿ ಏನೇ ವ್ಯಾಪಾರ ಮಾಡಿ ಆ ಸ್ಥಳಗಳಲ್ಲಿ ಇದನ್ನು ಹಾಕಿ ನೋಡಿ. ಇದಕ್ಕೆ ಮಂತ್ರ ಇದೆ, ಮಂತ್ರ ಹೇಳ್ಕೊಳ್ಳಿ. ಇದಕ್ಕೆ ಮಂತ್ರ ಹೇಳ್ಕೊಂಡು ಮತ್ತು ಇದಕ್ಕೆ ಚಕ್ರ ಇದೆ. ಈ ಚಕ್ರನ ಈ ಇದ್ರ ಮೇಲೆ ಈ ಈ ಕ ಸಾಂಬ್ರಾಣಿ ಮೇಲೆ ನೀವು ಬರಿಬೇಕು. ಈ ಒಂದು ಚಕ್ ಒಂದು ಚಕ್ರನ ಬರೆದು ಕೆಳಗೆ ಒಂದು ಚಕ್ರ ಇಟ್ಟುಬಿಡಬೇಕು. ಕೆಳಗೆ ಅಂದರೆ ಒಂದು ಕುಡಿಕೆ ಮಡಕೆ ಇದೆಯಲ್ಲ, ಅದ್ರ ಅಡಿನಲ್ಲಿ ಇಟ್ಟುಬಿಡಬೇಕು. ಅದ್ರ ಮೇಲೆ ಸಾಂಬ್ರಾಣಿ ಹಾಕಬೇಕು. ಅದ್ರ ಮೇಲೆ ಸಾಂಬ್ರಾಣಿ ಹಾಕಿ ಮೇಲ್ಗಡೆ ಒಂದು ಅದೇ ಚಕ್ರನ ಮೇಲ್ಗಡೆ ಬರಿಬೇಕು. ಬರೆದು ನಾವು ಈ ಮಂತ್ರನ ಜಪಿಸ್ತಾ ಇರಬೇಕು. ಅದನ್ನು ಕೈನಲ್ಲಿ ಇಟ್ಕೊಂಡು ಅದ್ರ ಎದುರುಗಡೆನೆ ಕುತ್ಕೊಂಡು ಅದ್ರ ಎದುರುಗಡೆ ಒಂದು ದೀಪ ಇಟ್ಕೊಂಡು ಒಂದು ಊದ್ಬತ್ತಿ ಹಚ್ಕೊಂಡು ಒಂದು ಎಲೆ ಅಡಿಕೆ ಇಟ್ಬಿಟ್ಟು ನಾವು ಜಪ ಮಾಡ್ತಿರ್ಬೇಕು. ನಾವು ಸಾವಿರದ ಎಂಟು ಸತಿ ಈ ಮಂತ್ರ ಹೇಳೋದ್ರಿಂದ ಆವಾಗ ಸಿದ್ಧಿ ಆಗುತ್ತೆ. ಸಿದ್ಧಿ ಆದಾಗ ನೀವು ತಗೊಂಡು ಮನೆಯಲ್ಲೆಲ್ಲ ಧೂಪ ಹಾಕೋದ್ರಿಂದ ಲಕ್ಷ್ಮೀ ಕಟಾಕ್ಷ ಹೆಚ್ಚಾಗುತ್ತೆ. ಮನೇಲಿರೋಂಥ ಮಂಕು, ಮನೇಲಿರೋಂಥ ಮೂದೇವಿ ಹೊರಗೆ ಹೋಗುತ್ತೆ. ಯಾಕೆಂದರೆ ಲಕ್ಷ್ಮಿ ಬಂದಾಗ ಮೂದೇವಿ ಇರೋಕ್ಕಾಗಲ್ಲ. ಮೂದೇವಿ ಅಂದರೆ ಜ್ಯೇಷ್ಠ ಲಕ್ಷ್ಮಿ. ಆವಾಗ ಲಕ್ಷ್ಮಿ ಬಂದ್ಲು, ಅವಳ ಪಾದ ಇಕ್ಕಲು ಅಂದಾಗ ಜ್ಯೇಷ್ಠ ಲಕ್ಷ್ಮಿ ಇರೋಕ್ಕಾಗೋದಿಲ್ಲ, ಅವಳು ಮೂಟೆ ಕಟ್ಕೊಂಡು ಹೊರಗೆ ಓಡೋಗ್ತಾ ಇರ್ತಾಳೆ. ಆ ಜ್ಯೇಷ್ಠ ಲಕ್ಷ್ಮಿನ ಕಳ್ಸೋಕ್ಕೋಸ್ಕರನ ಈ ಮು ಈ ಸಾಂಬ್ರಾಣಿ ಈ ಸಾಂಬ್ರಾಣಿನ ಹಾಕೋದ್ರಿಂದ ಒಂದು ಇಪ್ಪತ್ತೊಂದು ದಿವಸ ಎಡೆ ಬಿಡದೆ ನೀವು ಬೆಳಗ್ಗೆ ಹಾಕಬೇಕು, ಆರು ಗಂಟೆ ಒಳಗೆ, ಮತ್ತು ಸಂಜೆ ಆರು ಗಂಟೆ ಮೇಲೆ ಇದನ್ನು ಹಾಕೋದ್ರಿಂದ ನಿಮಗೆ ನಿಮ್ಮ ಲಕ್ಷ್ಮಿ ಬರೋ ಸಮಯದಲ್ಲಿ ನೀವು ಇದನ್ನು ಹಾಕೋದ್ರೊಳಗೆ ಹಾಕೋದ್ರಿಂದ ನಿಮಗೆ ಬಡತನನೇ ನಿಮ್ಮಲ್ಲಿ ಇರೋದಿಲ್ಲ. ನೀವು ಹಿಡಿದಂಥ ಕಾರ್ಯ ಜಯವಾಗುತ್ತೆ. ನೀವೇನೇ ಕಾರ್ಯ ಮಾಡಿದ್ರೂ ಸಿದ್ಧಿ ಆಗುತ್ತೆ. ದೇವಸ್ಥಾನಗಳಲ್ಲಿ ಅಂಗಡಿ ಆಯಿತು, ಜನಗಳು ಬರೋದಿಲ್ಲ, ನಿಮಗೆ ಜನಗಳೇ ಬರೋದಿಲ್ಲ. ಆವಾಗ ಏನು ಮಾಡ್ತೀರಾ, ಇದೇ ಥರವಾಗಿ ಪೂಜೆ ಮಾಡೋ ಸಮಯದಲ್ಲಿ ಆವಾಗ ಈ ಸಾಂಬ್ರಾಣಿನ ಹಾಕಿ ದೇವಸ್ಥಾನದಲ್ಲಿ ಸಾಂಬ್ರಾಣಿ ಹಾಕೋದ್ರಿಂದ ದೇವಸ್ಥಾನದಲ್ಲಿ ಜನಗಳು ಯಾವ ರೀತಿ ಅಂಗಡಿ ವ್ಯಾಪಾರಕ್ಕೆ ಬರ್ತಾರೋ ಅದೇ ಥರ ದೇವಸ್ಥಾನಕ್ಕೆ ಜನಗಳು ಬರ್ತಾರೆ. ಎಷ್ಟೊಂದು ಜನ ಪಾಪ ಕೇಳ್ತೀರಾ, ನಮ್ಮ ತುಂಬ ಬಡತನ ಆಗೋಗ್ಬಿಟ್ಟಿದೆ, ದೇ ಪೂಜೆ ಮಾಡೋಕ್ಕೆ ನಮ್ಗೆ ಆಗ್ತಿಲ್ಲ, ಅಷ್ಟೊಂದು ಕಷ್ಟ, ಎಣ್ಣೆ ಇಲ್ಲ, ಏನು ಮಾಡೋದು ನಾವು, ಎಣ್ಣೆ ಇಲ್ಲ ಅಂದಾಗ ನಾವು ಈ ಕಳ್ಸೋಕ್ಕಾಗಲ್ಲ, ಅವರೆಲ್ಲೋ ಇರ್ತಾರೆ, ನಾವೆಲ್ಲೋ ಇರ್ತೀವಿ, ಏನೋ ನಾವು ಪಾಪ ನಮ್ಮ ಹೆಸ್ರ ಮೇಲೆ ಏನೋ ಒಂದು ಐದು ಲೀಟ್ರ್ ಎಣ್ಣೆ ಕಳ್ಸೋಣ ಅಂದರೆ ದೂರ, ಆದ್ದರಿಂದ ಪಾಪ ಅವ್ರಿಗೆ ಎಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ ನಾನು ತಿಳಿಸ್ತಾ ಇದ್ದೀನಿ. ಪಾಪ ಅವ್ರು ಹೇಳ್ದಾಗ ನಂಗೆ ತುಂಬ ದೇವರು ಅಂದರೆ ಎಲ್ಲರಿಗೂ ದೇವರೇ. ಅವ್ರಿಗೆ ಏನೋ ಅವ್ರು ಹೇಳ್ತಿದ್ರೆ ಎಣ್ಣೆಗೂ ದೀಪಕ್ಕೂ ಎಣ್ಣೆ ಇಲ್ಲಮ್ಮ ಅಂತಂದಾಗ ಆ ಎಣ್ಣೆಗೆ ನಾವು ದೀಪಕ್ಕೆ ದೀಪಕ್ಕೆ ಎಣ್ಣೆ ಕೊಟ್ಟರೆ ಎಷ್ಟು ಪವಿತ್ರ ಅನ್ನೋದು ನನ್ಗೆ ತಿಳಿದಿದೆ. ಆದರೆ ನಾವು ಕಳ್ಸೋಣ ಅಂದರೆ ಆಗೋದಿಲ್ಲ. ನಾವು ಅವ್ರಿಗೊಂದು ಐದು ಲೀಟ್ರು ಹತ್ತು ಲೀಟ್ರು ತೆಗೆದು ಕಳ್ಸೋಣ ಅಂದ್ಕೊಳ್ತೀವಿ, ಆದರೆ ನಮ್ಮ ಕೈಡೋಕ್ಕೆ ಅವರು ದೂರ ಇದ್ದಾರೆ. ಅದರಿಂದ ನಾನು ಅವರು ಪರಿಹಾರ ಮಾಡ್ಕೊಳ್ಳಿ ಅನ್ನೋಕ್ಕೋಸ್ಕರ ಇದನ್ನು ತಿಳಿಸ್ತಿದ್ದೀನಿ. ಎಲ್ಲರೂ ಕು ಅವರು ಹೇಳೋದನ್ನೆಲ್ಲ ಒಂದು ಕುತ್ಕೊಂಡು ನಾನು ಆಲೋಚನೆ ಮಾಡ್ತೀನಿ. ಆಲೋಚನೆ ಮಾಡಿ ಇವ್ರಿಗೆ ಯಾವ ರೀತಿ ಪರಿಹಾರ ಕೊಟ್ಟರೆ ಸರೋಗುತ್ತೆ ಅಂದ್ಬಿಟ್ಟು ನಾನು ಈ ರೀತಿ ಪರಿಹಾರ ಕೊಡ್ತಿದ್ದೀನಿ. ಈಗ ಈ ಸಾಂಬ್ರಾಣಿನ ನೀವು ದೇವಸ್ಥಾನದಲ್ಲಿ ನೀವು ಸಾಂಬ್ರಾಣಿ ಹಾಕಿ ಬೆಳಗ್ಗೆ ಸಂಜೆ ನೀವು ಜನಗಳು ಯಾವ ಸಮಯದಲ್ಲಿ ಬರ್ತಾರೋ ಆವಾಗ ಸಾಂಬ್ರಾಣಿ ಹಾಕಿ ಮನೆಗೆ ದೇವಸ್ಥಾನಕ್ಕೆಲ್ಲ ಧೂಪ ಕೊಡಿ, ದೇವ್ರಿಗೆಲ್ಲ ಧೂಪ ಹಾಕಿ ಚೆನ್ನಾಗಿ ಧೂಪ ಚೆನ್ನಾಗಿ ದೇವ್ರುಗಳೆಲ್ಲ ತುಂಬ್ಕೋಬೇಕು. ದೇವಸ್ಥಾನ ಗರ್ಭಗುಡಿಯೆಲ್ಲ ಚೆನ್ನಾಗಿ ಹೊಗೆ ಒಂದು ಸಾಂಬ್ರಾಣಿ ಧೂಪ ತುಂಬು ಬಿಡಬೇಕು. ತುಂಬಿಬಿಟ್ಟು ಆದ ನಂತರ ಆ ಹೊಗೆ ಆಚೆಗೆ ಬರುತ್ತಲ್ಲ, ಆ ಜನಗಳು ಅದನ್ನು ಅವರೆಲ್ಲ ಅದನ್ನು ಸೇವನೆ ಮಾಡೋದ್ರಿಂದ ಆಗ ಜನಗಳು ಆಕರ್ಷಣೆ ಆಗ್ತಾರೆ. ಯಾಕೆ ಅಂದರೆ ಲಕ್ಷ್ಮಿ ಆ ಮಂತ್ರ ಅದರಲ್ಲಿರುತ್ತೆ. ಲಕ್ಷ್ಮಿ ಮಂತ್ರ ಲಕ್ಷ್ಮಿ ಚಕ್ರ ಅದರಲ್ಲಿ ಇರೋದ್ರಿಂದ ಆ ಮಂತ್ರ ಅದು ಹೊಗೆ ಯಾರು ಕುಡಿತಾರೋ ಅವ್ರಿಗೆಲ್ಲ ದೇವ್ರ ಮೇಲೆ ಪ್ರೀತಿ ವಾತ್ಸಲ್ಯ, ದೇವ್ರ ಮೇಲೆ ಅಮ್ಮ ಅವ್ರಿಗೆ ಭಕ್ತಿ ಗೌರವ ಎಲ್ಲ ಹೆಚ್ಚಾಗುತ್ತೆ. ಆವಾಗ ಜನಗಳು ತುಂಬ ಬರೋದಕ್ಕೆ ಹೆಚ್ಚಾಗ್ತಾರೆ. ಒಬ್ಬರಿಂದ ಒಬ್ಬರು ಅವರು ದಿನನಿತ್ಯ ದೇವಸ್ಥಾನಕ್ಕೆ ಬರೋಕ್ಕೆ ಶುರುವಾಗ್ತಾರೆ. ಇದನ್ನು ಈ ರೀತಿ ಮಾಡೋದಕ್ಕೋಸ್ಕರ ನಿಮ್ಗೆ ನಾನು ತಿಳಿಸ್ತಾ ಇದ್ದೀನಿ. ದೇವಸ್ಥಾನದಲ್ಲಿ ಜನ ಇಲ್ಲ ಅನ್ನೋದು ದೇವ್ರುಗಳಿಗೆ ನಾವು ನಮ್ಮ ಕೈಲಿ ಆದದ್ದನ್ನು ತಿಳಿಸ್ತಾ ಇದ್ದೀವಿ. ನಮಗೆ ಅಲ್ಲಿಗೆ ಬಂದು ಏನು ಎಣ್ಣೆ ಕೊಡೋಕ್ಕಾಗಲ್ಲ, ಹೂ ಕೊಡೋಕ್ಕಾಗಲ್ಲ. ಅದಕ್ಕೆ ದೇವ್ರಿಗೋಸ್ಕರ ನಾನು ಒಂದು ಈ ಪರಿಹಾರನ ತಿಳಿಸ್ತಾ ಇದ್ದೀನಿ. ದೇವ್ ದೇವಸ್ಥಾನಕ್ಕೆ ಜನಗಳು ಆಗಮನ ಆದ್ರಂದರೆ ಆ ದೇವಸ್ಥಾನದಲ್ಲಿ ತಾನಾಗಿ ತಾಯಿ ಅವ್ರ ಪೂಜೆಯಿಂದ ಸ್ವೀಕರಣೆ ಮಾಡ್ಕೊತಾಳೆ. ತಾಯಿ ದೇವರ ಗಂಡು ದೇವರಾಗಲಿ ಹೆಣ್ಣು ದೇವರಾಗಲಿ ಆ ದೇವಸ್ಥಾನದಲ್ಲಿ ಜನಗಳು ದಿನೇ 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 ಹೆಚ್ಚಾಗ್ತಾ ಇರ್ತಾರೆ. ನೀವು ದಿನನಿತ್ಯ ಇದು ಹಾಕೊಳ್ಳೋದ್ರೂ ಕೂಡ ಏನೂ ನಿಮಗೆ ತೊಂದರೆ ಏನಿಲ್ಲ. ಇದನ್ನು ನೀವು ಹಾಕ್ತಾನೇ ಇರಿ. ಸಂಜೆ ಬೆಳಿಗ್ಗೆ ಬೆಳಗ್ಗೆನೂ ಬರ್ತಾರೆ ಜನ, ಸಂಜೆನೂ ಬರ್ತಾರೆ. ಆ ಸಮಯದಲ್ಲಿ ನೀವು ಈ ಧೂಪ ಹಾಕಿ ಗರ್ಭಗುಡಿನಲ್ಲಿ ತುಂಬ ತುಂಬಿರಬೇಕು. ಆವಾಗೆ ಹೊರಗೆ ಬರುತ್ತಲ್ಲ ಆವಾಗೆ ಮತ್ತು ಆಚೆನೂ ಸ್ವಲ್ಪ ಜನಗಳು ಬಂದಾಗ ಸ್ವಲ್ಪ ನೀವು ಇದನ್ನು ಸಾಂಬ್ರಾಣಿ ಹಾಕಿ ಆ ಸಾಂಬ್ರಾಣಿ ಕುಡಿತಾ ಇದ್ದರೆ ಆ ಜನಗಳಿಗೆಲ್ಲ ದೇವ್ರ ಮೇಲೆ ಒಂದು ಒಂದು ಪ್ರೀತಿ ಭಕ್ತಿ ಎಲ್ಲ ಬರುತ್ತೆ. ಆವಾಗ ಏನಾಗುತ್ತೆ, ಈಗ ಅದರಿಂದ ನಿಮಗೆ ಆವಾಗ ಏನೇ ತಂತ್ರ ಮಂತ್ರ ಮಾಡಿದರೂ ಈ ಸಾಂಬ್ರಾಣಿ ಮ ಲಕ್ಷ್ಮಿ ಇದು ಮಂತ್ರ ಈ ಚಕ್ರ ಎಲ್ಲ ಒಡೆದು ಬಿಸಾಗುತ್ತೆ. ಆವಾಗ ತಾನಾಗಿ ತಾನು ದೇವಸ್ಥಾನದಲ್ಲಿ ದೇವರು ದೇವಸ್ಥಾನ ನಡೆಯೋಕ್ಕೆ ಪ್ರಾರಂಭವಾಗುತ್ತೆ. ಇಂಥ ಕೆಲಸ ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಎಂತೋ ಏನು ಮಾಡ್ತೀರಾ ಪಾಪ, ನೀವು ಕಷ್ಟದಲ್ಲಿದ್ದೀರಾ ಅನ್ನೋರಿಗೆ, ಇದನ್ನೆಲ್ಲ ಅಂಗಡಿನಲ್ಲಿ ವ್ಯಾಪಾರ ಆಗಲ್ಲ ಅನ್ನೋರಿಗೆ ಇದನ್ನೆಲ್ಲ ನಮ್ಮ ಕೈಲಿ ಆದದ್ದು ಒಂದು ನಿಮಗೆ ತಿಳಿಸ್ತಾ ಇದ್ದೀನಿ. ಇಂಥದ್ದೆಲ್ಲ ಮಾಡ್ಕೊಳ್ಳಿ. ಇದು ಲಕ್ಷ್ಮಿ ಸಾಂಬ್ರಾಣಿ. ಇದನ್ನು ತಂದು ಚೆನ್ನಾಗಿ ಕುಟ್ಟು ಪೌಡ್ರ್ ಮಾಡಿ ಇದನ್ನು ನೀವು ಇದನ್ನು ನೀವು ಮಂತ್ರ ಜಪಿಸಿ ನೀವು ಮಾಡೋದ್ರಿಂದ ನಿಮಗೆ ಭಾಳ ಪವರ್ಫುಲ್ ಆದಂಥ ಕೆಲಸ ನಿಮ್ಗಾಗತ್ತೆ. ಇದು ಈ ಸಾಂಬ್ರಾಣಿ ಹಾಕಿ ನೀವು ಮಾಡಬೇಕು, ಬೇರೆದೇನು ಹಾಕಕ್ಕೆ ಹೋಗಬೇಡಿ. ಇದು ಲಕ್ಷ್ಮಿಗೆ ಸಂಬಂಧಪಟ್ಟಿರೋಂಥ ಸಾಂಬ್ರಾಣಿ ಇದು. ಇದನ್ನು ಮಾಡ್ಕೊಂಡು ನೋಡಿ, ನಿಮಗೆ ಅನಿಸಿಕೆ ಏನು ಅಂತ ಒಂದು ಇಪ್ಪತ್ತೊಂದು ದಿವಸ ಹಾಕಿ. ಒಂದು ದಿವಸ ಹಾಕ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟು ಏನೂ ಆಗಿಲ್ಲ ಅನ್ಬಾರ್ದು. ಇಪ್ಪತ್ತೊಂದು ದಿವಸ ನೀವು ಹಾಕಿ ನೋಡಿ, ಜನಗಳು ಹೆಂಗೆ ಬರ್ತಾರೆ, ಹೆಂಗೆ ನಿಮಗೆ ಜನಗಳು ಆಕರ್ಷಣೆ ಆಗುತ್ತೆ, ಹೆಂಗೆ ನಡೀತೈತೆ ಅನ್ನೋದು ನೋಡಿ, ಆಮೇಲೆ ನಿಮಗೆ ಅರ್ಥವಾಗುತ್ತೆ. ಪ್ರಿಯ ವೀಕ್ಷಕರೇ, ಇಂಥವೆಲ್ಲ ನಿಮ್ಗೆ ಇನ್ನು ಮುಂದೆ ಇಂತಿಂಥವೆಲ್ಲ ನಿಮಗೆ ತಿಳಿಸ್ತಾ ಬರ್ತೀನಿ. ನಾವು ಎಲ್ಲ ಗ್ರಂಥದಲ್ಲೇ ಮುಚ್ಚಿಟ್ಬಿಟ್ರೆ ನಿಮಗೆ ತಿಳಿಯೋದು ಹೆಂಗೆ? ಆ ಗ್ರಂಥನೇ ಹಂಗೆ ಅದು ಇದಾಗೋಗ್ಬಿಡುತ್ತೆ. ಅದರಿಂದ ಇದೆಲ್ಲ ನಿಮ್ಗೆ ಒಂದೊಂದು ಪರಿಹಾರ ನಾನು ತಿಳಿಸ್ಕೊಂಡ್ ಬರ್ತೀನಿ. ಇನ್ನೂ ಹಲವಾರು ತಂತ್ರ ಮಂತ್ರಗಳಿದ್ದಾವೆ, ಅದೆಲ್ಲ ನಿಮಗೆ ತಿಳಿಸ್ತೀನಿ. ಮನೆಯಲ್ಲಿ ಸುಖ ಶಾಂತಿ ಎಲ್ಲ ನಿಲ್ ಬರುತ್ತೆ. ಮನೆಯಲ್ಲಿ ಮಕ್ಕಳಿಗೆ, ಓದುವಂಥ ಮಕ್ಕಳಿಗೆ ಸರಸ್ವತಿ ಲಕ್ಷ್ಮಿ ಎಲ್ಲ ಒಲ್ದು ಅವ್ರನ್ನ ಆಶೀರ್ವಾದ ಅವ್ರಿಗೂ ಸಿಗುತ್ತೆ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಇದು ಯಾರಿಗೂ ಕೆಟ್ಟದು ಅಂತ ಹೇಳೋಕ್ಕಾಗಲ್ಲ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಇದನ್ನು ಮಾಡ್ಕೊಂಡು ನೋಡಿ, ನನಗೆ ಮುಂದೆ ಇದನ್ನು ನೋಡ್ಕೊಂಡಾದ್ಮೇಲೆ ನಾನು ತಿಳಿಸಿ ಪ್ರಿಯ ವೀಕ್ಷಕರೇ. ಇದರಿಂದ ತುಂಬ ವಿಶೇಷವಾದಂಥ ಫಲ ಪ್ರಾಪ್ತಿ ಆಗುತ್ತೆ. ಇದನ್ನು ಮಾಡ್ಕೊಳ್ಳಿ, ನಿಮ್ಗೆ ಒಳ್ಳೆಯದಾಗುತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಮಂತ್ರನ ನೀವು ನೂ ಸಾವಿರದ ಎಂಟು ಸತಿ ಮಂತ್ರ ಹೇಳಬೇಕು. ಈ ಮಂತ್ರ ಹೇಳಿದ್ರೇ ನಿಮಗೆ ಇದು ಸಿದ್ಧಿ ಆಗೋದು. ಮಂತ್ರ ಹೇಳಾದ್ಮೇಲೆ ನೀವು ಮ ಮ ಇದು ಒಂದು ದೀಪ, ಒಂದು ತಾಂಬೂಲ, ಎಲೆ ಅಡಿಕೆ, ಒಂದು ಊದ್ಬತ್ತಿ ಸುಗಂಧವಾಗಿ ಇಟ್ಕೊಂಡು ಪೂಜೆ ಇದನ್ನು ಮಂತ್ರ ಜಪ ಮಾಡಿ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.